ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿವಸ ಒಂದು ಪೂಜ್ಯ ದಿನ, ಅದರ ವಿಶೇಷವನ್ನು ತಿಳಿಸ್ತೀನಿ. ತತ್ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಒಂದ್ಸಲ ಗಮನಿಸ್ಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷವಾಗಿದೆ. ಈ ದಿವಸ ಮಂಗಳವಾರವಾಗಿರತಕ್ಕಂಥದ್ದು, ದ್ವಿತೀಯ ತಿಥಿ, ಮಖ ನಕ್ಷತ್ರ. ಈ ದಿವಸ ನಾವು ಶ್ರಾವಣ ಮಾಸದ ಮಂಗಳವಾರದಲ್ಲಿ, ಪ್ರಥಮ ಮಂಗಳವಾರದಲ್ಲಿದ್ದೀವಿ. ಶ್ರಾವಣ ಮಾಸದ ಮಂಗಳವಾರ ಮಂಗಳಗೌರಿ ವ್ರತ, ಅದು ಬಹಳ ವಿಶಿಷ್ಟವಾದ ವ್ರತ. ತಾಯಿ ಆ ಮಂಗಳಾಂಗಿಯಾಗಿರ್ತಕ್ಕಂತಹ ಗೌರಿಯನ್ನು ಸ್ಮರಣೆ ಮಾಡ್ತಕ್ಕಂತಹ, ಗೌರಿಯನ್ನು ನೆನೆದು ಆಕೆಯ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂಥ ದಿವಸ ಈ ದಿವಸ. ಸಾಮಾನ್ಯವಾಗಿ ವಿವಾಹ ಆದ ಸ್ತ್ರೀ ನಮಗೆ ಸಾಮಾನ್ಯವಾಗಿ ಮಾಘಾದಿ ಪಂಚಕಗಳು ಅಂತೇನಿದೆ, ಮಾಘ ಮಾಸ, ಫಾಲ್ಗುಣ ಮಾಸ, ಚೈತ್ರ, ವೈಶಾಖ, ಜ್ಯೇಷ್ಠ, ಈ ಮಾಸಗಳಲ್ಲಿ ಸಾಮಾನ್ಯ ವಿವಾಹಗಳು ನೆರವೇರುತ್ತೆ. ಮದುವೆ ಆದ ಹೊಸತರಲ್ಲಿ ಮನೆಗೆ ಮನೆಯ ಗೃಹಲಕ್ಷ್ಮಿ, ಮಗನಿಗೆ ತಂದುಕೊಂಡಂತಹ ಗೃಹಲಕ್ಷ್ಮಿ ಮನೆಗೆ ಬಂದಿರ್ತಾಳೆ. ಆಕೆಗೆ ಈ ಮಂಗಳಗೌರಿ ವ್ರತವನ್ನು ಮಾಡಿಸ್ತಕ್ಕಂಥದ್ದು ಸಂಪ್ರದಾಯ. ಸಾಮಾನ್ಯವಾಗಿ ಕೆಲವು ಮನೆಗಳಲ್ಲಿ ಇದನ್ನು ಆಚರಿಸ್ತಾರೆ. ಈಗ ಎಲ್ಲರ ಮನೆಯಲ್ಲೂ ಮಂಗಳಗೌರಿ ಆಚರಣೆ ನಡೀತಾ ಇದೆ. ಅದು ಬಹಳ ಸಂತೋಷ, ಒಳ್ಳೆಯ ವಿಚಾರ. ಮಂಗಳಗೌರಿ ಹೆಸರೇ ಹೇಳ್ತಾ ಇದೆಯಲ್ಲ, ಮಂಗಳವನ್ನು ತಂದುಕೊಡ್ತಕ್ಕಂಥವಳು ಅಂತ. ಇನ್ನು ಕೆಲವರು ಕೆಲವರು ಗಂಡನ ಮನೆಯಲ್ಲಿ ಮಾಡಿದ್ರೆ, ಇನ್ನು ಕೆಲವರು ತಾಯಿ ಮನೆಯಲ್ಲೇ ಮಂಗಳಗೌರಿಯನ್ನು ಆಷಾಢ ಮಾಸಕ್ಕೆ ಹೋಗಿ ಹೇಗೂ ಹೋಗಿರ್ತಾರೆ. ಮಂಗಳಗೌರಿ ಕಥೆ ಮುಗಿಸ್ಕೊಂಡು, ಮಂಗಳಗೌರಿ ವ್ರತವನ್ನು ಮುಗಿಸ್ಕೊಂಡು ಮರಳಿ ಏನು ಗಂಡನ ಮನೆಗೆ ಹೋಗ್ತಕ್ಕಂಥದ್ದು ಕೆಲವು ಕಡೆ ಪದ್ಧತಿಗಳಿದ್ದಾವೆ. ಇದು ಶಾಸ್ತ್ರವಲ್ಲ, ಪದ್ಧತಿ, ಸಂಪ್ರದಾಯ. ಶಾಸ್ತ್ರಮಸ್ತೀತಿ ಏತತ್ ಪ್ರಯೋಗೇ ನಾಸ್ತಿ ಕಾರಣಂ ಅಂತ ಶಾಸ್ತ್ರಕಾರರೇ ಹೇಳ್ತಾರೆ. ಶಾಸ್ತ್ರ ಇದೆ ಅಂದ ಮಾತ್ರಕ್ಕೆ ಎಲ್ಲ ಕಡೆ ಪ್ರಯೋಗ ಮಾಡಬೇಕಾದ್ದಿಲ್ಲ, ಸಂಪ್ರದಾಯ ಹೆಚ್ಚು ಪ್ರಾಶಸ್ತ್ಯ ತೆಗೆದುಕೊಳ್ಳುತ್ತೆ ಕೆಲವು ವಿಚಾರಗಳಲ್ಲಿ ಅಂತ. ಹೀಗಾಗಿ ಇದು ಅವರು ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಬೆಳೆದು ಬಂದಿದೆಯೋ, ಹಿಂದಿನವರು ಹೇಗೆ ಸೂಚಿಸ್ಕೊಂಡು ಬಂದಿದ್ದಾರೋ ಆ ರೀತಿಯಲ್ಲಿ ಮಾಡ್ತಕ್ಕಂಥದ್ದೇ ಶ್ರೇಷ್ಠ.
ಇದಕ್ಕೆ ಗೊಂದಲ ಇಟ್ಕೊಳ್ಳೋ ಅವಶ್ಯಕತೆ ಖಂಡಿತ ಇಲ್ಲ. ಒಟ್ಟಾರೆ ನೀವು ಪೂಜೆ ಮಾಡೋದು ಬಹಳ ಮುಖ್ಯ. ನೀವು ಗಂಡನ ಮನೇಲಿ ಮಾಡ್ತೀರೋ, ಅಮ್ಮನ ಮನೇಲಿ ಮಾಡ್ತೀರೋ, ಎಲ್ಲಿ ಪೂಜೆ ಮಾಡಿದ್ರೂ ಅದು ನಿಮ್ಮ ನಿಮ್ಮ ಶ್ರೇಯಸ್ಸಿಗೆ, ನಿಮ್ಮ ದಾಂಪತ್ಯ ಜೀವನ ಅಭಿವೃದ್ಧಿಗೆ, ಪುತ್ರ ಪೌತ್ರಾದಿಗಳ ಅಭಿವೃದ್ಧಿಗೆ ಇರತಕ್ಕಂಥ ವ್ರತ. ವ್ರತಗಳೆಲ್ಲ ನಮ್ಮ ಇವೆಲ್ಲ ಕಾಮ್ಯ ವ್ರತಗಳು, ನಾವೇನನ್ನಾದರೂ ಬಯಸಿ ಅದರಿಂದ ಪಡಿತಕ್ಕಂಥ ವ್ರತಗಳು. ಮತ್ತು ವ್ರತ ಅಂದರೆ ಮನಸ್ಸಿನ ಶುದ್ಧಿ. ನಾವು ಪ್ರಾಥಮಿಕ ಹಂತದಲ್ಲೇ ಇರಬಾರ್ದು. ವ್ರತ ಮಾಡ್ತಾ ಇದ್ದೀನಿ ಮನೆಯಲ್ಲಿ ಏನೋ ಒಂದಷ್ಟು ಏನು ಗಲಗಲ ಅಂತ ಇರಬೇಕು ಮನೆ, ಇಷ್ಟಕ್ಕೆ ಸೀಮಿತ ಆದರೆ ಇಷ್ಟರಲ್ಲೇ ಇರ್ತೀರ. ವ್ರತದ ಉದ್ದೇಶ ಏನು ಅನ್ನೋದು ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲೆ ಇರ್ತಾ ಹೋಗ್ಬೇಕು ನೀವು. ಪ್ರಾಥಮಿಕ ಹಂತದಲ್ಲಿ ಪೂಜೆಯ ಸಲಕರಣೆಗಳನ್ನು ಜೋಡಿಸ್ಕೊಂಡು ಇತ್ಯಾದಿ ಆದಿ ಏನೋ ಶಿಸ್ತು ಮಾಡಬೇಕು. ಬರ್ತಾ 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 ಪೂಜೆಯ ಉದ್ದೇಶ ಏನಾಗಿದೆ? ವ್ರತ ಅಂದರೆ ವೃಯತೆ, ಆವರಿಸ್ತಕ್ಕಂಥದ್ದು. ಭಗವತಿ ನಮ್ಮನ್ನು ಎಷ್ಟರ ಮಟ್ಟಿಗೆ ಆವರಿಸಿದ್ದಾಳೆ, ನಾನು ಎಷ್ಟರ ಮಟ್ಟಿಗೆ ಆಕೆಯಲ್ಲಿ ತಲ್ಲೀನಳಾಗಿದ್ದೀನಿ, ಇದು ಬಹಳ ಮುಖ್ಯವಾದ ವಿಚಾರ. ಆ ರೀತಿಯಲ್ಲಿ ಮಂಗಳಗೌರಿಯನ್ನು ಕಾಣಬೇಕು. ಹೇಗೆ ರಾಮಕೃಷ್ಣರು ಕಾಳಿಯನ್ನು ಅನುಸಂಧಾನ ಮಾಡ್ತಾ ಇದ್ದರೋ, ಕಾಳಿಯನ್ನು ಅವರು ಎಷ್ಟು ತೀವ್ರತೆ ಇತ್ತು ಅಂತಂದರೆ, ರಾತ್ರಿ ಹೊತ್ತು ಆ ನದಿ ತೀರಕ್ಕೆ ಬಂದ್ಬಿಟ್ಟು ಅವರೊಂದು ರೀತಿಯಲ್ಲಿ ಸಂಕಟ ಮಾಡಿಕೊಂಡು ಅಳ್ತಾ ಇದ್ದರು. ಯಾಕೆ ನೀನು ನನಗೆ ಕಾಣಿಸ್ತಾ ಇಲ್ಲ, ಯಾಕೆ ನೀನು ನನಗೆ ಕಾಣಿಸ್ತಾ ಇಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ, ಒಂದು ಸಲ ನೀನು ದರ್ಶನ ಮಾಡಿಸ್ಬಿಡು ಸಾಕು, ನನಗಿನ್ನೇನು ಬೇಡ. ಈ ಥರ ಅವರು ಅನನ್ಯ ಭಕ್ತಿ ಅದು. ಆ ರೀತಿಯಲ್ಲಿ ನೋಡಿಪ್ಪ, ಮಂಗಳಗೌರಿ ವ್ರತವನ್ನು ಆಚರಿಸಿದ್ರೆ ಗೌರಿ ನಿಮಗೂ ಪ್ರತ್ಯಕ್ಷ ಆಗ್ತಾಳೆ. ಅದು ಆ ತೀವ್ರತೆ ಬೇಕು. ಹಾಗೆ ಮಂಗಳಗೌರಿಯನ್ನು ಹೆಣ್ಮಕ್ಳೆಲ್ಲ ಮಾಡೋದ್ರಿಂದಾಗಿ ನೋಡಿ, ಗೃಹಿಣಿ ಗೃಹ ಮುಚ್ಯತೆ ಅಂತ, ಮನೆಯನ್ನು ಬೆಳಗತಕ್ಕಂಥವಳೇ ಗೃಹಿಣಿ. ಹೀಗಾಗಿ ಮನೆಯ ಹೆಣ್ಣು ಮಕ್ಕಳು ಇದನ್ನು ಜವಾಬ್ದಾರಿ. ಹೇ ಪೂಜಾ ಜವಾಬ್ದಾರಿ ಅಂದರೆ ಎಷ್ಟು ದೊಡ್ಡದು ರೀ, ನಮ್ಮೆಲ್ಲ ಕೆಲಸಗಳಿಗಿಂತ ಇದು ಬಹಳ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು ಪೂಜೆ ಅನ್ನೋದು. ಈ ಥರ ಶ್ರದ್ಧೆಯಿಂದ ನೀವು ಮಾಡಿದ್ರೆ ಮಂಗಳಗೌರಿ ನಿಮ್ಮ ಸೊಸೆಯದರಿಗೆ, ನಿಮ್ಮ ಮಕ್ಕಳಿಗೆಲ್ಲ ಹೇಳಿಕೊಡಿ. ಮಂಗಳಗೌರಿ ವಸ್ತುತಃ ಇದು ಪೂಜೆ ಅಂದರೆ ಮುತ್ತೈದೆಯರನ್ನು ಕರೆದು ಅವರಿಗೆ ಸಂತೋಷಪಡಿಸ್ತಕ್ಕಂಥದ್ದು. ಅವರಿಗೇನಾದರೂ ಉಡುಗೊರೆಗಳನ್ನು, ಏನು ಸಾಮಾನ್ಯವಾಗಿ ಸುಮಂಗಲಿಯರಿಗೆ ಉಡುಗೊರೆ ಅಂತಂದರೆ ಮಂಗಲ ದ್ರವ್ಯಗಳು, ಅರಿಶಿನ, ಕುಂಕುಮ, ಬಳೆ, ಬಿಚ್ಚೋಲೆ, ಸೀರೆ, ಈ ಥರ ನಿಮ್ಮ ನಿಮ್ಮ ಸಾಮರ್ಥ್ಯಾನುಸಾರ ಇದನ್ನು ಅವರಿಗೆ ಕೊಟ್ಟು ದಾನ ಮಾಡಿ ಅವರ ನಮಸ್ಕಾರವನ್ನು ಪಡ್ಕೊಳ್ತಕ್ಕಂಥದ್ದು. ಮುಖ್ಯವಾಗಿ ಅಲ್ಲಿ ಇದು ಈ ಇದು ವಸ್ತುತಃ ಈ ವ್ರತವನ್ನು ಕೃಷ್ಣ ಧರ್ಮರಾಯನಿಗೆ ಉಪದೇಶ ಮಾಡಿರ್ತಕ್ಕಂಥದ್ದು. ಧರ್ಮರಾಯ ಕೇಳ್ತಾನೆ, ಮನೆ ಸಮೃದ್ಧವಾಗಿರಬೇಕು, ಹೆಣ್ಣುಮಕ್ಕಳೆಲ್ಲ ಸೌಭಾಗ್ಯದಿಂದ ಇರಬೇಕು ಅಂತಂದರೆ ಏನು ಮಾಡಬೇಕು ಅಂತ.
ಆಗ ಕೃಷ್ಣ ಪರಮಾತ್ಮ ಧರ್ಮರಾಯರಿಗೆ ಹೇಳ್ತಕ್ಕಂಥ ಒಂದು ಕಥೆ, ದೊಡ್ಡ ಬಹಳ ದೊಡ್ಡ ಕಥೆ. ನೀವು ಸಾಧ್ಯವಾದರೆ ಮಂಗಳಗೌರಿ ಕಥೆ ಅಂತ ನೀವು ವ್ರತಗಳ ಸ್ಟೋರ್ಗಳೆಲ್ಲ ಸಿಗುತ್ತೆ, ಅಲ್ಲಿ ತಗೊಂಡು ಓದಿ. ಅದರಲ್ಲಿ ಪೂಜೆನೂ ಇರ್ತದೆ, ಷೋಡಶೋಪಚಾರ ಪೂಜೆ ಹೇಗೆ ಮಾಡತಕ್ಕಂಥದ್ದು ಅನ್ನೋದು. ಅಮ್ಮನವರಿಗೆ ಬಹಳ ಮುಖ್ಯವಾಗಿ ಪಾಯಸ, ಪಾಯಸ ನಿಮಗೆ ಪೂಜೆ ಮಾಡೋದು ಗೊತ್ತೇ ಇದೆ, ಅದರ ಬಗ್ಗೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುವ ಹಾಗೆ ದೇವರು ಕಂಡುಬಿಟ್ರೆ ಅದೇ ಪೂಜೆ. ನಮ್ಮ ಮನೇಲಿ ಸಾಮಾನ್ಯ ಹಾಗೆ ತಾನೇ, ನಮ್ಮ ಮನೆಗಳಲ್ಲಿ ಏನು ಚೆನ್ನಾಗಿ ಒಳ್ಳೆಯ ಅಲಂಕಾರ ಮಾಡಿ ಶ್ರದ್ಧೆಯಿಂದ ಒಂದು ಯಾವ ರೀತಿ ನಿಮಗೆ ತೋಚಿದ ರೀತಿಯಲ್ಲಿ, ಎಷ್ಟೋ ಜನಕ್ಕೆ ಪಾಪ ಮಂತ್ರ ತಂತ್ರ ಇವುಗಳೆಲ್ಲ ಗೊತ್ತಿರೋದಿಲ್ಲ. ಹಾಗಂತ ದೇವರು ಅವುಗಳಿಗೆಲ್ಲ ಬರಲ್ಲ ಅಂತಲ್ಲ, ಕಣ್ಣೆ ಬೇಡರ ಕಣ್ಣಪ್ಪ ಯಾವ ಮಂತ್ರನೂ ಹೇಳಿಲ್ಲ, ತೀವ್ರತೆ ಬೇಕು. ಹೀಗಾಗಿ ನೀವು ನಿಮ್ಮ ನಿಮ್ಮ ನಿಮಗೆ ಹೇಗೆ ಗೊತ್ತಿದೆಯೋ ಹಾಗೆ ಒಂದು ಫೋಟೋ ತೊಗೊಂಡು ಒರೆಸಿ ಅದಕ್ಕೆ ಅಲಂಕಾರ ಮಾಡಿ, ಅಮ್ಮನವರಿಗೆ ತುಪ್ಪದ ದೀಪ ಹಚ್ಚಿ ನೈವೇದ್ಯ ಮಾಡಿ, ಪಾಯಸ ನೈವೇದ್ಯ ಮಾಡಿ, ಮಂಗಳಗೌರಿ ಕಥೆ ಬರ್ತದೆ ಅದನ್ನು ಹೇಳ್ಕೊಳ್ಳಿ. ನೀವೇ ಓದಿ, ಶ್ರದ್ಧೆಯಿಂದ ಓದಿದ್ರೆ ಆಗುತ್ತೆ. ಆ ಕಥೆ ಓದ್ತಾ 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 ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಿಮಗೆ ಬುದ್ಧಿಯೇ ವಸ್ತುತಃ ದೇವತಾ ಉಪಾಸನೆ ಮಾಡೋದ್ರಿಂದಾಗಿ ಬುದ್ಧಿ ಅರಿವು ಹೆಚ್ಚಾಗುತ್ತೆ. ಈಗಿರ್ತಕ್ಕಂಥ ಮಟ್ಟದಿಂದ ಉನ್ನತ ಮಟ್ಟಕ್ಕೆ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಆ ಭಗವತಿ ಅನುಗ್ರಹಿಸ್ತಾಳೆ, ಅದೇ ಸತ್ಯವಾದದ್ದು. ಈ ರೀತಿಯಲ್ಲಿ ಅಮ್ಮನವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಲ್ಲಿ ಕಾಡಿಗೆ ಹಿಡಿಯೋದು ಅಂತಿರ್ತದೆ, ಐದು ದೀಪಗಳನ್ನು ಹಚ್ಚಿ ಅಥವಾ ನಾಲ್ಕು ನಿಮ್ಮ ಪದ್ಧತಿಯಾಗಿ ಅದು ಕೂಡ ಅಲ್ಲಿ ಆ ರಕ್ಷೆಯನ್ನು ಮಾಡಿ ಅದನ್ನು ಹಚ್ಚಿಕೊಳ್ತಕ್ಕಂಥದ್ದು ಅಮ್ಮನವರ ರಕ್ಷೆ ಅಂತ. ಇದನ್ನೆಲ್ಲ ನೀವು ಮಾಡೋದ್ರಿಂದಾಗಿ ಅಮ್ಮನವರ ಕೃಪೆಯಾಗುತ್ತೆ ಅಂತಕ್ಕಂಥದ್ದು ವ್ರತದ ವಾಣಿ. ನಾನು ಏನು ಹೇಳ್ತೀನಿ ಅಂದರೆ ಶ್ರದ್ಧೆ ಭಕ್ತಿಯೇ ಬಹಳ ಮುಖ್ಯ ಅಂತ. ನೀವು ಒಂದೊಂದು ವ್ರತಕ್ಕೆ ಒಂದೊಂದು ರೀತಿಯ ಮಾರ್ಗ ಇದೆ. ಆ ಮಾರ್ಗಗಳೆಲ್ಲ ಹೇಳೋದು ಮುಖ್ಯವಾಗಿ ಅಮ್ಮನವರಲ್ಲಿ ಮನಸ್ಸನ್ನು ಕಾಯ ವಾಚ ಮನಸ್ಸ ತ್ರಿಕರಣಗಳು ಅಂತ ಕರೀತಾರೆ. ಇವುಗಳನ್ನು ಸಮರ್ಪಣೆ ಮಾಡೋದು, ತನ್ಮೂಲಕ ಆಕೆಯ ಅನುಗ್ರಹಕ್ಕೆ ಪಾತ್ರರಾಗೋದು, ಅದೇ ಬಹಳ ಮುಖ್ಯವಾದ ವಿಚಾರ. ಸಾರ ಇದು, ಎಸೆನ್ಸ್ ಅಂತೀವಲ್ಲ ಅದು. ಆ ರೀತಿಯಲ್ಲಿ ಭಗವತಿಯ ಪ್ರಾರ್ಥನೆ ಮಾಡಿ, ಇನ್ಯಾವ ಆಡಂಬರವೂ ಬೇಡ. ನಾನು ಮಂಗಳಗೌರಿ ಮಾಡ್ತಾ ಇದ್ದೀರಿ, ನೂರಿಪ್ಪತ್ತೈದು ಜನರಿಗೆ ನಾನು ಕರೆದು ಈ ದಿವಸ ಆ ಥರದ್ದೆಲ್ಲ ಉದ್ದೇಶ ಇಟ್ಕೋಬೇಡಿ. ನಿಮ್ಮ ಮಟ್ಟಿಗೆ ಸಮಾಧಾನ ಸಿಕ್ಕರೆ ಮನಸ್ಸು ಸೋಲಬೇಕು. ನಾನು ಈ ದಿವಸ ಪೂಜೆ ಮಾಡಿ ನನಗೆ ನನಗೆ ಸಾರ್ಥಕ ಅನಿಸಿದ್ಯಪ್ಪ ಅಂತ ಅನಿಸಿದ್ರೆ ಅದು ನಿಜವಾಗಿ ಪೂಜೆಯ ಒಂದು ಫಲ. ಹೀಗಾಗಿ ಈ ರೀತಿಯಲ್ಲಿ ಅಮ್ಮನವರ ಕೃಪೆ ಈ ದಿವಸ ಮಂಗ್ ಶ್ರಾವಣ ಮಂಗಳವಾರ ತುಂಬ ಪವಿತ್ರವಾದ ದಿವಸ. ಮಂಗಳಗೌರಿ ಅನುಗ್ರಹದಿಂದ ಪ್ರಾರಂಭವಾಗುತ್ತೆ ಮುಂದಿನ ವ್ರತಗಳೆಲ್ಲ. ಎಲ್ಲದಕ್ಕೆ ಅಧಿಷ್ಠಾತ್ರಿ ಆಕೆ ತಾನೇ, ಜಗದ ಅಧಿಷ್ಠಾತ್ರಿ ಅಂತ ನವರಾತ್ರ ಸಂದರ್ಭದಲ್ಲಿ ನಾವು ತಾಯಿಯನ್ನು ಆರಾಧಿಸೋದು ಹೇಗೆ? ಅಲ್ಲಿವರೆಗೆ ಈ ಮಂಗಳಗೌರಿಯಿಂದ ಶುರುವಾದಂಥ ಪೂಜೆ ಉತ್ಥಾನ ದ್ವಾದಶಿವರೆಗೆ ನಡೆಯುತ್ತೆ.
ಇರಲಿ, ಎಲ್ಲ ವ್ರತಗಳನ್ನು ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಚಿತ್ತ ಚಾಂಚಲ್ಯ ಮಾಡಿಕೊಳ್ಳದ ಹಾಗೆ, ಗಡಿಬಿಡಿ ಮಾಡಿಕೊಳ್ಳದ ಹಾಗೆ. ಸಾಮಾನ್ಯವಾಗಿ ಮನೆಗಳಲ್ಲಿ ವ್ರತ ಅಂದ ಕೂಟ್ರೆ ಏನೋ ಒಂದು ರೀತಿಯ ತುಡಿತ, ತಾ ತಯ ಏನು ತರಾತುರಿ ಇದೆಲ್ಲ ಇರ್ತದೆ. ಹಾಗೆಲ್ಲ ಬೇಡ. ಶಾ ಪೂಜೆ ಶಾಂತವಾಗಿ ನೆರವೇರಬೇಕು. ಯಾವುದೇ ಸದ್ ಗಲಾಟೆ, ಸದ್ದು ಗದ್ದಲ ಇಲ್ಲದೆ ನೆರವೇರಬೇಕು. ಅಳೋದು, ರೋಧನೆ ಮಾಡೋದು ಇವೆಲ್ಲ ಮಾಡಬಾರ್ದು ಪೂಜಾ ಸಂದರ್ಭದಲ್ಲಿ ಅಂತ. ಮನಸ್ಸು ಮತ್ತು ಮನೆಯ ವಾತಾವರಣ ತುಂಬ ಪ್ರಶಾಂತವಾಗಿರಬೇಕು. ಹಾಗೆ ಪೂಜೆಯನ್ನು ಮಾಡಿ. ಈ ಈಗ ಪ್ರಾರಂಭ ಮಾಡಿದ ಶ್ರದ್ಧೆ ಈ ವರ್ಷ ಪೂರ್ತಿ ನಿಮ್ಮನ್ನು ಕಾಪಾಡುತ್ತೆ ಅನ್ನೋದರಲ್ಲಿ ಸಂಶಯ ಬೇಡ. ನೀವೆಲ್ಲ ಮಂಗಳಗೌರಿ ಕೃಪೆಗೆ ಪಾತ್ರರಾಗಿ ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಮಂಗಳಗೌರಿ ವ್ರತದ ಆಚರಣೆ ಹಾಗೆ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಆದರ್ಶ್ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ಒಂದು ಸಾವಿರದ ಒಂಬೈನೂರ ಎಂಬತ್ತಾರು, ಸಮಯ ಒಂದು ಗಂಟೆ ನಲವತ್ತೈದು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ, ಸಂಸಾರದಲ್ಲಿ ವಿರಸ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಪರಿಹಾರ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಆದರ್ಶ್ ಅವರ ಪ್ರಶ್ನೆ, ಸಂಸಾರದಲ್ಲಿ ಸಮಸ್ಯೆ ಬಂದ್ಬಿಟ್ಟಿದೆ ಪಾಪ, ಮತ್ತು ಹಣಕಾಸಿನ ಸಮಸ್ಯೆ ಒದ್ದಾಡ್ತಿದ್ದಾರಲ್ವ, ಜಾತಕ ನೋಡೋಣ. ನೋಡಿ, ನಿಮ್ಮ ಜಾತಕವನ್ನು ಗಮನಿಸಿದ್ರೆ ಇದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಕುಜ ಲಗ್ನದಲ್ಲೇ ಕೇತುಯುಕ್ತನಾಗಿದ್ದಾನೆ. ಸಪ್ತಮ ಸ್ಥಾನದಲ್ಲಿ ರಾಹು ಚಂದ್ರರ ಯುತಿ ಇದೆ. ಇದು ಸ್ವಲ್ಪ ಮಟ್ಟಿಗೆ ತೊಡಕನ್ನುಂಟು ಮಾಡುತ್ತೆ. ಸಪ್ತಮದಲ್ಲಿ ಪಾಪಗ್ರಹಗಳಿದ್ದರೆ, ಅದರಲ್ಲೂ ರಾಹು ಚಂದ್ರ ಸೇರಿಬಿಟ್ರೆ ಮನಸ್ಸು ಒಂದು ರೀತಿಯಲ್ಲಿ ಕಹಿ ವಿಷ ಆ ಬಾಧೆಯನ್ನು ಹೊಂದುತ್ತೆ, ಆ ರೀತಿಯಲ್ಲೇ ಉಂಟಾಗುತ್ತೆ. ಅದು ಸಪ್ತಮ ಸ್ಥಾನ ಅಂದರೆ ದಾಂಪತ್ಯ ಸ್ಥಾನ, ಅಲ್ಲೇ ಏರ್ಪಾಡಾಗಿರೋದ್ರಿಂದ ಸ್ವಲ್ಪ ಕಷ್ಟವಾಗಿದೆ. ನೋಡಿ, ಇದಕ್ಕೇನು ಪರಿಹಾರ? ನಾನು ಈಗಷ್ಟೇ ಹೇಳ್ತಾ ಇದ್ದೆ ಮಂಗಳಗೌರಿ ವ್ರತ ಅಂತ. ನೋಡಿ, ಇದು ದಾಂಪತ್ಯ ಜೀವನಕ್ಕೆ ಬೆಸುಗೆ, ಆ ಕಲಹಗಳು ಇತ್ಯಾದಿ ಏನೋ ತಡ ತೊಂದರೆ ತೊಡಕು ಇದ್ದರೆ ಅವುಗಳನ್ನು ಬೆಸಿತಕ್ಕಂಥದ್ದು ಹೌದು ಇದು. ಹೀಗಾಗಿ ಮಂಗಳಗೌರಿಯಲ್ಲೇ ಪ್ರಾರ್ಥನೆ ಮಾಡಿ. ಗಂಡು ಮಕ್ಕಳು ಮಾಡಬಾರ್ದು ಅಂತ ಖಂಡಿತ ಇಲ್ಲ, ನೀವು ಮಾಡಬಹುದು. ಗಂಡು ಮಕ್ಕಳು ಹೆಣ್ಣುಮಕ್ಕಳು ಇದಕ್ಕೆ ಲಿಂಗ ಭೇದ ಇಲ್ಲ, ಇದಕ್ಕೆ ಜಾತಿ ಭೇದ ಇಲ್ಲ, ವರ್ಣಭೇದ ಇಲ್ಲ. ಎಲ್ಲರೂ ಮಂಗಳಗೌರಿ, ಮಂಗಳ ಯಾರಿಗೆ ಬೇಡ, ಎಲ್ಲರಿಗೂ ಬೇಕಾಗಿದೆ. ಮಂಗಳಗೌರಿ ವ್ರತವನ್ನು ಮಾಡಿ, ಅಲ್ಲಿ ಪರಶಿವನ ಅನುಗ್ರಹವೂ ಉಂಟಾಗುತ್ತೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೇ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರವನ್ನು ಪ್ರತಿ ದಿವಸ ನೀವು ನೂರ ಎಂಟು ಬಾರಿ ಶ್ರದ್ಧೆಯಿಂದ ಭಕ್ತಿಯಿಂದ ಹೇಳಿ. ನಲವತ್ತೆಂಟು ದಿವಸ ಒಂದು ಮಂಡಲ ಮಾಡಿ, ಖಂಡಿತ ನಿಮ್ಮ ಮನೆಯ ಪರಿಸ್ಥಿತಿ, ಹಣಕಾಸಿನ ಪರಿಸ್ಥಿತಿ ಎಲ್ಲವೂ ಸರಿ ಹೋಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರವನ್ನ ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನ ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ ಪುಟ್ಟದೊಂದು ವಿರಾಮದ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.